ಸಾರ್ವಜನಿಕ ಆಸ್ಪತ್ರೆಗೆ ರಾಮನಗರ ಜಿಲ್ಲಾ ಲೋಕಾಯುಕ್ತ ಎಸ್ಪಿ ದಾಳಿ, ಆತಂಕಗೊಂಡ ಅಧಿಕಾರಿ ವರ್ಗ. ಇತ್ತೀಚಿನ ದಿನಗಳಲ್ಲಿ ಆಸ್ಪತ್ರೆಯಲ್ಲಿನ ಅವ್ಯವಸ್ಥೆ, ಸರಣಿ ಕಳವುಗಳ ಬಗ್ಗೆ ಮಾಹಿತಿ ಪಡೆದಿದ್ದ ಲೋಕಾಯುಕ್ತ ಎಸ್ಪಿ ಸ್ನೇಹ ರವರ ದಾಳಿ ಇದಾಗಿದೆ ಎನ್ನಲಾಗಿದೆ. ತಮ್ಮದೇ ಆದ ಹಲವಾರು ಅಧಿಕಾರಿಗಳ ಜೊತೆ ದಾಳಿ ಮಾಡಿದ್ದ ಎಸ್ಪಿ ಸ್ನೇಹ ಆಸ್ಪತ್ರೆಯ ಎಲ್ಲ ಕೊಠಡಿಗಳು ಹಾಗೂ ಕಡತಗಳನ್ನು ಇಟ್ಟಿರುವ ಕೊಠಡಿಗಳನ್ನು ಪರಿಶೀಲನೆ ನಡೆಸಿದರು. ಸ್ಥಳದಲ್ಲೇ ಇದ್ದ ಆಸ್ಪತ್ರೆಯ ಆರೋಗ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ಅವರು ಹಾಗೂ ಆಸ್ಪತ್ರೆಯ ಆಡಳಿತಾಧಿಕಾರಿ ಮಂಜೇಶ್ ಕುಮಾರ್ ರವರಿಂದ ಕೆಲ ಮಾಹಿತಿ ಪಡೆದುಕೊಂಡು ಆಸ್ಪತ್ರೆಯ ಸಂಪೂರ್ಣ ಅವ್ಯವಸ್ಥೆಯ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಆಸ್ಪತ್ರೆಯ ಔಷಧ ಉಗ್ರಾಣಕ್ಕೆ ಭೇಟಿ ನೀಡಿದ ಅವರು ವಸ್ತು ಸಂಗ್ರಹಾಲಯದಂತೆ ಔಷಧಗಳ ಜೋಡಣೆ ಮಾಡಿದ ಆಸ್ಪತ್ರೆಯ ಹಿರಿಯ ಫಾರ್ಮಸಿಸ್ಟ್ ಅಧಿಕಾರಿ ಎಂ ವೇದಮೂರ್ತಿಯವರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ಆಂಬುಲೆನ್ಸ್ ಚಾಲಕರನ್ನು ವಿಚಾರಣೆ ಮಾಡಿದ ಅವರು ಆಸ್ಪತ್ರೆಯಲ್ಲಿರುವ ಆಂಬುಲೆನ್ಸ್ಗಳ ಸಂಖ್ಯೆ ಹಾಗೂ ಕಾರ್ಯನಿರ್ವಹಣೆ ಬಗ್ಗೆ ಮಾಹಿತಿ ಪಡೆದರು. ಅಧಿಕಾರಿಗಳ ಜೊತೆ ಕೆಲ ಹೊತ್ತು ವಿಚಾರಣೆ ಮಾಡಿದ ಎಸ್ಪಿರವರು ಕೆಲ ಮಹತ್ವದ ಮಾಹಿತಿಯನ್ನು ಕಲೆ ಹಾಕಿದರೆನ್ನಲಾಗಿದೆ. ದಾಳಿಯ ಸಂದರ್ಭದಲ್ಲಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ಗಳಾದ ಸಂದೀಪ್ ಕುಮಾರ್, ಶಿವಕುಮಾರ್, ಚೆನ್ನಕೇಶವ, ಗೌತಮ್ ಹಾಗೂ ಹಲವಾರು ಸಿಬ್ಬಂದಿ ಹಾಜರಿದ್ದರು.
ಲೆವೆಲ್ ಇದೆ.
ಹ್ಮ್
ಹಿಂದೆ ನಮ್ಮ ಹಿಂದೆ ಇದ್ದವ್ರು ನಾವು ಮಾಡ್ಕೊಂಡು ನಾನು ಬರೋಕ್ಕೆ ಮುಂಚೆ ಮಾಡಿ.
ಇಲ್ಲಿಂದ ಏನಾದ್ರು ಎಕ್ವಿಪ್ಮೆಂಟ್ ಕಳ್ತನ ಆದ್ರೆ ನಿಮ್ಮ ಮೇಲೆ ಬರ್ತದೆ. ಸುಮ್ಮನೆ ಎಲ್ಲಾನು ಲೆಕ್ಕ ಇಟ್ಕೊಳ್ಳಿ. ಇಟ್ಟಿರೋದು ಲೆಕ್ಕ ಇರ್ಬೇಕಲ್ಲ, ಸುಮ್ಮನೆ ಲೆಕ್ಕ ಇರ್ಬೇಕಲ್ಲ. ಹ್ಮ್ ಟ್ರೈನ್ ಆಗಿ ಬಂತು ಜೊತೆ ಯಾರೋ ಇರ್ತಾರೆ. ಇದ್ರ ಜೊತೆ ಈ ವ್ಯಾನಲ್ಲಿ ಯಾರ್ಯಾರು ಇರ್ತಾರಪ್ಪ?
ಸರ್, ಇರಲ್ಲ, ಐದು.
ನೀವಿಬ್ರು ನೀನು ಔಟ್ಸೋರ್ಸ್. ಹೌದು. ನೀವು
ನಾನು
ಇದ್ರ ಗಾಡಿದು ಇದೆಯಾ?
ಎಲ್ಲ ಇದೆ ಮೇಡಮ್, ಎಲ್ಲ ಇದೆ.
ಇದೆ. ವರ್ಕ್ ಆಗ್ತದಾ ಇದು?
ಚೆಕ್ ಮಾಡಿದೆ ಮೇಡಮ್.
ಹಾಂ, ಎಲ್ಲ ವರ್ಕ್ ಆಗ್ತದೆ.
ಚೆಕ್ ಮಾಡಿದೆ ಎಲ್ಲಾನು?
ಹಾಂ, ಮೀಟ್ರೆಲ್ಲ ಇದೆಲ್ಲ ಸರಿ ಐತೆ ಮೇಡಮ್. ಇನ್ನೊಂದು ಗಾಡಿ ಸಿಕ್ಸ್ ತೌಸಂಡ್ ಸಮಥಿಂಗು ಆ ಕಡೆ ಐತೆ.
ಅದ್ಯಾವುದು? ಏನು ಯಜಮಾನ್?
ಅಲ್ಲ ಅಲ್ಲ, ಮೂರು ಗಾಡಿ ಇದೆ ಮೇಡಮ್ ನಮ್ಮ ಹತ್ರ, ನಾಲ್ಕು ಗಾಡಿ ಇದೆ. ಯೂಶಲಿ ಎರಡು ಗಾಡಿ ರನ್ ಮಾಡ್ತೀವಿ ಮೇಡಮ್. ಇನ್ನೊಂದು ಗಾಡಿ ನಾವು ರಿಸರ್ವ್ ಇಟ್ಕೊಂಡಿದ್ದೀವಿ. ಒಂದೊಂದ್ಸಲ ಎಸ್ಕಾರ್ಟ್ಗೆ, ಇದು ಹೈವೇ ಅಲ್ವಾ ಮೇಡಮ್, ಎಸ್ಕಾರ್ಟ್ಗೆ ಕೇಳ್ತಿರ್ತಾರೆ, ವಿ ಐ ಪಿ ಎಸ್ಕಾರ್ಟ್ಗೆ ಅಂತ.
V I P
ಹ್ಞೂ ಹ್ಞೂ
ಅದಕ್ಕೆ ಮೂವ್ ಮಾಡ್ತೀವಿ ಮೇಡಮ್. ಎಲ್ಲ ಗಾಡಿಗಳು
ಅದು ಬರೆಯಲ್ವಾ?
ತೆಗ್ದಾಗ ತೆಗ್ದಾಗ ಬರೀತೀವಿ ಮೇಡಮ್.
ಕೆಳಗಿದೆ.